ದೇವಸ್ಥಾನಕ್ಕೆ ನಾವು ಯಾಕೆ ಹೋಗಬೇಕು ಅಂತಂದ್ರೆ ದೇವರ ಅನುಗ್ರಹವನ್ನು ಪಡ್ಕೊಳ್ಳುವುದಕ್ಕೋಸ್ಕರ. ದೇವರ ಅನುಗ್ರಹವನ್ನು ಯಾಕೆ ನಾವು ಪಡ್ಕೊಳ್ಳಬೇಕು ಅಂತಂದ್ರೆ ನಮ್ಮ ಆತ್ಮೋದ್ಧಾರಕ್ಕೋಸ್ಕರ. ಜೀವನದಲ್ಲಿ ನಮಗೆ ಉದ್ಧಾರವಾಗಬೇಕು, ಆತ್ಮೋದ್ಧಾರ ಆಗಬೇಕು ಅಂತಂದ್ರೆ ಅದಕ್ಕೆ ಭಗವಂತನ ಅನುಗ್ರಹ ಅನ್ನೋದು ಅತ್ಯಂತ ಅವಶ್ಯಕ. ಕೆಲವರಿಗೆ ಒಂದು ಪ್ರಶ್ನೆ ಬರುತ್ತೆ, ಏನು ಆತ್ಮೋದ್ಧಾರ ಅಂತ ಹೇಳ್ತೀರಿ, ನಮಗೆ ಚೆನ್ನಾಗೇ ಇದ್ದೀವಿ ನಾವು, ನಮ್ಮನ್ನೇ ಯಾರು ಉದ್ಧಾರ ಮಾಡುವ ಅವಶ್ಯಕತೆ ಇಲ್ಲ, ನಮಗೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಸಂಪಾದನೆ ಇದೆ, ಚೆನ್ನಾಗಿ ಓದಿದ್ದೀವಿ, ಒಳ್ಳೆ ಸಂಪಾದನೆ ಉಂಟು ನಮ್ಮ ಹತ್ರ, ದೊಡ್ಡ ಮನೆ ಇದೆ, ದೊಡ್ಡ ಪರಿವಾರ ಇದೆ, ಎಲ್ಲವೂ ಇದೆ, ಇನ್ನು ನಮಗೇನು ಆತ್ಮೋದ್ಧಾರ ಅಂದ್ರೆ ಇನ್ನೇನಾಗಬೇಕು ಅಂತ ಕೆಲವರಿಗೊಂದು ಪ್ರಶ್ನೆ ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ ಏನು, ಆತ್ಮೋದ್ಧಾರ ಅಂತಂದ್ರೆ ಈಗ ನಾವು ಯಾವುದ್ಯಾವುದನ್ನು ನೋಡಿಕೊಂಡು ನನ್ನ ಹತ್ರ ಎಲ್ಲವೂ ಇದೆ, ನನಗಿನ್ನು ಬೇರೆ ಯಾವುದರ ಅವಶ್ಯಕತೆ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರೋ, ಅದು ಎಲ್ಲವೂ ಕೇವಲ ನಾವು ಈ ಶರೀರದಲ್ಲಿರುವಷ್ಟು ದಿವಸ ಮಾತ್ರವೇ ನಮ್ಮ ಜೊತೆಗಿರುತ್ತೆ. ಈ ಪರಿವಾರವಾಗಲಿ, ನಾವು ಸಂಪಾದನೆ ಮಾಡಿದಂತಹ ಧನವಾಗಲಿ, ಏನ್ ನಾವು ಓದಿದಂತಹ ವಿದ್ಯೆ ಆಗಲಿ, ಇದು ಎಲ್ಲವೂ ಕೇವಲ ನಾವು ಈ ಶರೀರದಲ್ಲಿರುವ ತನಕ ಮಾತ್ರವೇ ನಮ್ಮ ಜೊತೆಗಿರುತ್ತೆ. ಯಾವಾಗ ನಾವು ಈ ಶರೀರವನ್ನು ಬಿಡಬೇಕಾಗಿ ಬರುತ್ತೋ ಆಗ ಈ ಸಂಪತ್ತಿನಿಂದಾಗಲಿ, ಪರಿವಾರದಿಂದಾಗಲಿ, ನಾ ನಮ್ಮ ಹತ್ರ ಇರ್ತಕ್ಕಂತಹ ವಿದ್ಯೆಯಿಂದಾಗಲಿ ಅದರಿಂದ ಉಪಯೋಗವಾಗುವುದಿಲ್ಲ. ಆಗ ನಮಗೆ ಉಪಯೋಗವಾಗುವುದು ಯಾವುದರಿಂದ ಅಂತಂದ್ರೆ ಆ ಭಗವಂತನ ಅನುಗ್ರಹದಿಂದ ಮಾತ್ರವೇ. ನಾವು ಚೆನ್ನಾಗಿರುವಾಗ ಭಗವಂತನ ಆರಾಧನೆಯನ್ನು ಮಾಡಿದರೆ ಆ ಒಂದು ಆರಾಧನೆಯು, ಆ ಆ ಒಂದು ಪುಣ್ಯವು ನಮ್ಮ ಜೊತೆಗಿರುತ್ತೆ. ನಾವು ಎಂತಹ ಸ್ಥಿತಿಯಲ್ಲಿದ್ದರೂ ಸಹ ನಾವು ಆ ಪುಣ್ಯದಿಂದ ಹೊರಗೆ ಬರ್ ಆ ಪುಣ್ಯದ ಒಂದು ಭಗವಂತನ ಒಂದು ಅನುಗ್ರಹದಿಂದ ನಾವು ಆ ಪ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ನಾವು ಎಲ್ಲದನ್ನು ಸಂಪಾದನೆ ಮಾಡಿ ಚೆನ್ನಾಗಿ ಆಸ್ತಿ ಗೀಸ್ತಿ ಆಸ್ತಿ ಪಾಸ್ತಿಗಳೆಲ್ಲ ಇದ್ರೆ ನಾವು ಲೌಕಿಕ ದೃಷ್ಟ್ಯ ಚೆನ್ನಾಗಿದ್ದ ಹಾಗೆ. ಲೋಕದಲ್ಲಿ ನೋಡಿದಿ, ಓ ಅವರು ತುಂಬಾ ಸಂಪಾದನೆ ಇದೆ, ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತ ನಾವು ಹೇಳ್ತೀವಿ. ಅದಷ್ಟು ಲೋಕದೃಷ್ಟ್ಯ ಲೋಕದೃಷ್ಟ್ಯ ನಾವು ಚೆನ್ನಾಗಿದ್ದ ಹಾಗೆ. ಆದರೆ ಅದು ಆತ್ಮೋದ್ಧಾರ ಅಂತ ಆಗುವುದಿಲ್ಲ. ಆತ್ಮೋದ್ಧಾರ ಯಾವುದರಿಂದ ಆಗುತ್ತೆ ಅಂತಂದ್ರೆ ಭಗವದ್ ಆರಾಧನೆ, ಪುಣ್ಯದ ಸಂಪಾದನೆ ಮಾಡಿದಾಗ ಮಾತ್ರವೇ ಆತ್ಮೋದ್ಧಾರವಾಗುತ್ತೆ. ಪುಣ್ಯ ಸಂಪಾದನೆ ಮಾಡುವುದು ಹೇಗೆ ಅಂತಂದ್ರೆ ಅದಕ್ಕೆ ಎರಡು ಮಾರ್ಗಗಳು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ ಪುಣ್ಯ ಸಂಪಾದನೆ ಮಾಡಲಿಕ್ಕೆ. ಬೇರೆ ಏನೇ ಇದ್ರೂ ಎರಡು ಮಾರ್ಗಗಳಲ್ಲಿ ಯಾವುದರ ಒಂದರಲ್ಲೇ ಸೇರುತ್ತೆ ಅದು. ಪುಣ್ಯ ಸಂಪಾದನೆ ಮಾಡಕ್ಕೆ ಶಾಸ್ತ್ರದಲ್ಲಿ ಹೇಳಿದಂತಹ ಎರಡು ಮಾರ್ಗಗಳು, ಒಂದು ಭಗವಂತನ ಆರಾಧನೆ ಮಾಡುವುದು, ನಮಗೆ ಸಾಧ್ಯವಾದ ರೀತಿಯಲ್ಲಿ ಭಗವಂತನ ಆರಾಧನೆ ಮಾಡುವುದು, ಇದು ಮೊದಲನೇ ಮಾರ್ಗ.
ಎರಡು, ಉಪಕಾರವನ್ನು ಮಾಡುವುದು, ಪರೋಪಕಾರವನ್ನು ಮಾಡುವುದು, ಇದು ಎರಡನೇ ಮಾರ್ಗ. ಈ ಎರಡೂ ಮಾರ್ಗಗಳಿಂದ ಪುಣ್ಯವನ್ನು ನಾವು ಸಂಪಾದನೆ ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಈ ರೀತಿಯಾಗಿ ಸಂಪಾದನೆ ಮಾಡಿರ್ತಕ್ಕಂತಹ ಪುಣ್ಯ ಅದು ಯಾವಾಗಲೂ ನಮ್ಮ ಜೊತೆಗಿರುತ್ತೆ. ಅದರಿಂದ ನಮ್ಮ ಆತ್ಮೋದ್ಧಾರ ಆಗುತ್ತೆ. ನಾವೆಂತಹ ಒಂದು ಕಷ್ಟದಲ್ಲಿದ್ದರೂ ಇದ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ.